ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನು ಇವತ್ತು Anekal taluk Bengaluru district Chandapura ಸಂತೆಯಲ್ಲಿ ನಡೆಯೋ ನಾಟಿ ಕೋಳಿ ಸಂತೆ ಬಂದಿದ್ದೀನಿ. ಸ್ನೇಹಿತರೆ, ತುಂಬ ನಾಟಿ ಕೋಳಿಗಳಾದರೆ ಬಂದಿದ್ದಾವೆ. ನಾಟಿ ಕೋಳಿ, ಗಿರಿರಾಜ ಕೋಳಿ ಮತ್ತು ಜಾತಿ ಕೋಳಿಗಳಾದರೂ ಸ್ವಲ್ಪ ಬಂದಿದ್ದಾವೆ. ಬನ್ನಿ, ಏನೇನಿದೆ, ಯಾವ ಜಾತಿ ಕೋಳಿ ಬಂದಿದ್ದಾವೆ, ಈ ರೇಟ್ಗಳು ಏನೇನಿದೆ ತಿಳ್ಕೊಂಡು ಸ್ವಲ್ಪ ನಿಮಗೆ ತಿಳಿಸೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಬನ್ನಿ, ರೇಟ್ಗಳು ಏನಿದೆ ಅಂತ ಕೇಳೋಣ.
ತಗೊಂಡಿದ್ದು ತಗೊಂಡ್ರಿ.
ಏನು ಗುರು ರೇಟ್ ಇದು? ಏನು ರೇಟು?
600 ರೂಪಾಯಿ ಕೆಜಿ.
ಕೆಜಿ ಪ್ಯೂರ್ ನಾಟಿ ಕೋಳಿನಾ?
ನೋಡು, ಎತ್ಕೊಂಡು ನೋಡು, ನೋಡ್ಕೊಂಡು ಇಲ್ಲ ಒಂದು 10 ಜನಕ್ಕೆ ತೋರ್ಸು, ಅದ್ರಲ್ಲಿ ಏನಿಲ್ವ.
ನೋಡಿ ಸ್ನೇಹಿತರೆ, 600 ರೂಪಾಯಿ ಕೆಜಿ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಎಷ್ಟು ಕೊಡ್ತೀರಾ?
ಪ್ಯೂರ್ ನಾಟಿ ಅದು.
ಒಂದು 580, ಒಂದು 20 ರೂಪಾಯಿ ಕಮ್ಮಿ ಆದರೆ ಕೊಡ್ತಾರೆ. ಕುಂದ್ಲಿ ಯಾರ್ದಣ್ಣ? ಕುಂದ್ಲಿಗಳು ಕುಂದ್ಲಿಗಳು ಯಾರ್ದು?
ಹಾಂ, ಅವ
ಕುಂದ್ಲಿಗಳು
ಮುಂದೆ 1200 ರೂಪಾಯಿ ಜೋಡಿ.
ನೋಡಿ ಸರಿ, ಕುಂದ್ಲಿ ರ್ಯಾಬಿಟ್ ಬಂದಿದೆ. 1200 ರೂಪಾಯಿ ಹೇಳ್ತಾ ಇದ್ದಾರೆ ಜೊತೆ. Rate final rate
final rate ಅವ್ರನ್ನ ಕೇಳೋಣ, ಅವರೇ ಮಾರ್ತಾ ಇರೋದು.
ಒಂದು 100 ರೂಪಾಯಿ ಕಮ್ಮಿ ಆದರೆ ಇರುತ್ತೆ ಸ್ನೇಹಿತರೆ.
ಓಡ್ತಾರೆ ಅದೇ
ಹುಂಜ
ವಿಡಿಯೋ ಕಾಲಲ್ಲಿ.
ಸ್ನೇಹಿತರೆ, ಬೇಜಾನು ಕೋಳಿಗಳಾದರೆ ಬಂದಿದ್ದಾವೆ ಇವತ್ತು ಚಂದಾಪುರ ಸಂತೆಗೆ. ನೋಡಿ, ಇದೆಲ್ಲ ಗಿರಿರಾಜ ಕೋಳಿಗಳು ಇವೆಲ್ಲ. ಮತ್ತು ಟರ್ಕಿ ಕೋಳಿ ಬಂದಿದೆ ನೋಡಿ ಎಲ್ಲ. ಆಮೇಲೆ ಕೇಳಿ ರೇಟ್ ಯಾವ ಥರ ಏನಂತ ತಿಳಿಸ್ತೀನಿ. ನೋಡಿ ಅಣ್ಣ, ನಿಮ್ದೇನು ಹುಂಜ? ಏನ ರೇಟ್ ಇದು? ನೋಡಿ ಸ್ನೇಹಿತರೆ, 4000 ಆದ್ರೆ ಹೇಳ್ತಾ ಇದ್ದೀರಿ ಹುಂಜ ಇದು. ಯಾವ್ದನ್ನ ಜಾತಿ ಇದು? ಜಾತಿ ಜಾತಿ ಯಾವುದು? ಕತ್ತಿಕಾಲ?
ಹಾಂ, ಕತ್ತಿಕ.
ಕತ್ತಿಕಾಲು 4000 ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಇದು? Final rate final rate Final 3500 ಆದರೆ ಕೊಡ್ತಾರೆ.
ಹಾಂ, 3.5 final.
ವಯಸ್ಸು ಎಷ್ಟು ಅಣ್ಣ ಇದಕ್ಕೆ?
ಒಂದು ವರ್ಷ.
ಒಂದು ವರ್ಷ ವಯಸ್ಸು ಅಂತ ಹೇಳ್ತಾ ಇದ್ದಾರೆ. ಕತ್ತಿಕಾಲು ನೋಡ್ಬೋದು. ಫೈನಲ್ 3500 ರೂಪಾಯಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಜಾಗ್ಲಿ ನೋಡಿ ಸ್ನೇಹಿತರೆ, ಇದು 5000 ಹೇಳ್ತಾ ಇದ್ದಾರೆ. ಫೈನಲ್ 4500 ರೂಪಾಯಿ ಆದರೆ ಕೊಡ್ತಾರಂತೆ. ಎಲ್ಲ ಒಂದು ವರ್ಷ ವಯಸ್ಸು ಅಂತ ಹೇಳ್ತಾ ಇದ್ದಾರೆ. ಇದು ಕತ್ತಿಕಾಲು. ಮತ್ತು ಅದರ ಪಕ್ಕದಲ್ಲಿ ಇನ್ನೂ ಒಂದಿದೆ ನೋಡ್ಬೋದು. 4000 ಹೇಳ್ತಾ ಇದ್ದಾರೆ. ಇದನ್ನು 3500 ಆದರೆ ಫೈನಲ್ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಇಲ್ಲೊಂದು ಹುಂಜ ಆದ್ರೆ ಇದೆ. ಅಷ್ಟೇ. ಏನಪ್ಪ ರೇಟ್ ಇದು?
ಹ್ಞೂ.
ರೇಟು ಅಣ್ಣ?
2800.
7,800, 2,800 ರೂಪಾಯಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
2800.
ಎಷ್ಟಾದ್ರೆ ಕೊಡ್ತೀರಣ್ಣ ಫೈನಲ್ಲು? 100 ರೂಪಾಯಿ, ಒಂದು 200 ರೂಪಾಯಿ ಕಮ್ಮಿ ಆದರೆ ಕೊಡ್ತೀರಾ?
ಹ್ಞೂ.
ನೋಡಿ ಸರಿ, ಒಂದು 200 ರೂಪಾಯಿ ಕಮ್ಮಿ ಆದರೆ ಒಂದು 2,600 ರೂಪಾಯಿಗೆಲ್ಲ ಕೊಟ್ಬಿಡ್ತಾರೆ. ವಯಸ್ಸು ಎಷ್ಟು ಅಣ್ಣ ಇದಕ್ಕೆ?
ಒಂದು ವರ್ಷ.
ಒಂದು ವರ್ಷ ಆಗಿದೆ. ನೋಡ್ಬೋದು. ಇದು ಕತ್ತಿ ಕಾಲು ಹುಂಜ ಅದು ಚೆನ್ನಾಗಿದೆ. ಅದ್ಯಾರ್ದಣ್ಣ? ನಿಮ್ದಾ?
ಎರಡು ನಮ್ಮ ಅದು ಇದು ಎರಡು ನಮ್ದು.
ನಿಮ್ಮದೇ ಅಣ್ಣ? ಇದೇನು ರೇಟ್ ಅಣ್ಣ ಇದು?
2 5.5.
2 5.5ನಾ? ಎರಡು ಸೇರಿ 5.5. ನೋಡಿದ್ರೆ ಇಲ್ಲೊಂದಿದೆ ಇದು. ಮತ್ತೆ 2,750 ರೂಪಾಯಿ ಆದ್ರೆ ಹೇಳ್ತಾ ಇದ್ದಾರೆ ಒಂದೊಂದು. ಇದೊಂದು ಮತ್ತೆ ನೋಡಿ, ಇದೊಂದು ಇಲ್ಲೊಂದಿದೆ ಪಕ್ಕದಲ್ಲಿ. 2,000 ಒಂದೊಂದು ಹುಂಜ ಬಂದು 2,750 ರೂಪಾಯಿ. ಎರಡು ಸೇರಿ 5,500 ರೂಪಾಯಿ ಹೇಳ್ತಾ ಇದ್ದಾರೆ. ಫೈನಲ್ಲು ಒಂದು 5,000 ರೂಪಾಯಿಗಾದರೆ ಎರಡು ಕೊಡ್ತಾರೆ. ಬ್ರೀಡಿಂಗ್ ಪರ್ಪಸ್ಗೆ ಆಗುತ್ತೆ. ನೀವು ನೋಡ್ಬೋದು. ಎಲ್ಲ ಒಂದು ವರ್ಷ ವಯಸ್ಸಾದರೆ, ಒಂದು ವರ್ಷ ಮೇಲೆ ಒಂದು 2 ತಿಂಗಳು ವಯಸ್ಸಾದರೆ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲೇ ಎಲ್ಲ ನಾಟಿ ಕೋಳಿಗಳು ಕಟಿಂಗ್ ಆಗೋಂಥ ಕೋಳಿಗಳು ಬಂದಿದೆ, ನೋಡ್ಬೋದು. ఏమో ಕಷ್ಟ ನೋಡ್ರಿ ರೇಟು?
అన్న 2000 చెప్తున్నామన్నా.
2,000 ರೂಪಾಯಿ ನೋಡಿ ಸ್ನೇಹಿತರೆ. ಇದನ್ನ 2,000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಒಂದು 200 ರೂಪಾಯಿ ಬಾರ್ಗಿಂಗ್ ಅದಿರುತ್ತೆ. ಇವೆಲ್ಲ ಕಟಿಂಗು, ಬ್ರೀಡಿಂಗ್ ಆಗೋದಿಲ್ಲ. ತಾತ, ಏನು చెప్తుండ ತಾತ?
ಹಾಂ,
ఏం చెప్తుండవు ರೇಟು?
2.5 చెప్తాను.
ನೋಡಿ ಸರ್, ಇದು 2,500 ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು 200 ರೂಪಾಯಿ ಕಮ್ಮಿ ಆದರೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಂದು ಸ್ವಲ್ಪ ಪರವಾಗಿಲ್ಲ, ಸುಮಾರಾಗಿದೆ ಜಾತಿ. ಇವೆಲ್ಲ ಇದಾವೆ. ಇವಂತ ತಾತ?
మన మీలేదు అవన్నీ.
ಇವ ಹ್ಞೂ
2.5.
ಇದಾ?
2.5, 2.5, 2.5.
ಒಂದೊಂದು ಎರಡೂವರೆನಾ ಅಬ್ಬೇ? ಒಂದೊಂದು ಎರಡೂವರೆನಾ? ನೋಡಿ ಸ್ನೇಹಿತರೆ, ಇದು ಒಂದೊಂದು 2,500, 2,500 ಹೇಳ್ತಾ ಇದ್ದಾರೆ. ಇವು ಬ್ರೀಡಿಂಗ್ ಆಗುತ್ತವೆ, ಪರವಾಗಿಲ್ಲ. ಅಲ್ಲೊಂದು ಏಟೆ, ಎರಡು ಹುಂಜ ಇದೆ. ಒಟ್ಟು 7,500 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟು ಒಂದು 7,000, 6.75, 7,000 ಬಂದರೆ ಕೊಟ್ಬಿಡ್ತಾರೆ. ಹಾಗೆ ಇಲ್ಲೊಂದು ಹುಂಜ ಇದೆ. ನಿಮ್ದು ಅಣ್ಣ?
ಹಾಂ, 3000.
ಏನು ರೇಟು? ಅಂದರೆ ಇಲ್ಲೊಂದು ಹುಂಜ ಇದೆ, ಇದು 3,000 ಹೇಳ್ತಾ ಇದ್ದಾರೆ. ಇದು ಬಾಟಮ್ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ. ಫೈನಲ್ ರೇಟ್ ಅಣ್ಣ?
ಹಾಂ,
ಫೈನಲ್ ರೇಟು
2800.
2,000, 2,800 ಆದರೆ ಕೊಟ್ಬಿಡ್ತಾರೆ. ನಿಮ್ಮ ಹತ್ರ ಯಾವತ್ತು ಸಿಗುತ್ತಾ ಅಣ್ಣ? ಯಾವಾಗಲೂ ಸಿಗುತ್ತಾ ಕೋಳಿಗಳು?
ಹ್ಞೂ, ಸಿಗುತ್ತೆ.
ಚಂದಾಪುರ ಮರಿ. ಹಾಗೆ ಕೂಡ ಇವರು ನೋಡಿ, ಈ ಹುಂಜ ಇದೆಯಲ್ಲ, ಈ ಓನರು ಬಂದು ಯಾವಾಗಲೂ ನಮ್ಮ ಹತ್ರ ಕೋಳಿಗಳು ಇರ್ತವೆ, ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದರೆ ಅವ್ರನ್ನ ನಾನು ಕೇಳ್ತೀನಿ. ಅಣ್ಣ, ನಿಮ್ಮ ಹೆಸರು?
ಶರತ್ ಕುಮಾರ್.
ಶರತ್ ಕುಮಾರ್. ಯಾವ ಅಣ್ಣ?
ಬನ್ನೇರುಘಟ್ಟದ ಹತ್ರ ಸತ್ವಾರ.
ಬನಾಡಿ ಹತ್ರ ಸತ್ವಾರ ಅಂತ ಹೇಳ್ತಾ ಇದ್ದಾರೆ. ಅವ್ರ ಹತ್ರ ಎನಿ ಟೈಮು ಕೋಳಿಗಳು, ಮೊಟ್ಟೆ ಮತ್ತು ಯಾವುದೇ ಜಾತಿಯ ಕೋಳಿಗಳು ಸಿಗುತ್ತಂತೆ. ಅವ್ನಿಗೆ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಹೇಳೋಣ.
761 911 5 5664.
761 911 5 656 4.
664.
ಫಸ್ಟಿಂದ ಹೇಳ್ರಿ.
761 911.
ಹೇಳಿ.
761 911 5664.
761 911 5664. ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾ ಚಂದಾಪುರ ಸಂತೆಗೆ ಬಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹತ್ರ ಎಲ್ಲ ಜಾತಿ ಕೋಳಿಗಳು ಮತ್ತು ಮೊಟ್ಟೆಗಳು, ಹುಂಜಾಗಳು ಎಲ್ಲ ಸಿಗುತ್ತಂತೆ. ಇಲ್ಲಿ ಯಾವುದೋ ಒಂದು ಪಾರವಾಳ ಇದೆ. ಏನಣ್ಣ ರೇಟ್ ಇದು?
1500 ರೂಪಾಯಿ ಜೊತೆ.
ಒಳಗಡೆ ಆದರೆ ಇನ್ನೂ ಇದ್ದಾವೆ, ಈಚೆ ಬಿಟ್ಟರೆ ಒಟ್ಟು ಆರ್ಬಿಡ್ತಾವೆ, ಅದಕ್ಕೆ ಒಳಗಡೆ ಇದ್ದಾವೆ. ಜೊತೆ ಎಷ್ಟಣ್ಣ?
1500.
ಯಾವ್ದು ನಾಟಿ ಮಾಮೂಲಿ ಪಾರವಾಳನಾ?
ಹಾಂ, ಆರೋ ಪರವಾಗಿಲ್ಲ.
ಆರೋ ಪಾರಿವಾಳ 1500 ರೂಪಾಯಿ ಅದ್ರ ಜೊತೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಎಷ್ಟಾದ್ರೆ ಕೊಟ್ಬಿಡ್ತಾರೆ?
1000 ರೂಪಾಯಿ.
1000 ರೂಪಾಯಿ ಅದ್ರ ಜೊತೆ ಕೊಟ್ಬಿಡ್ತಾರೆ. ಒಳಗಡೆ ಇದ್ದಾವೆ ಇನ್ನೂ. ಎಷ್ಟೊತ್ತಿದೆ ಅಣ್ಣ ಒಳಗಡೆ?
ಇನ್ನೂ ಎಂಟಿದೆ, ಎಂಟು ಜೊತೆ.
ತೆಗಿಯೋಕ್ಕಾಗಲ್ಲ, ಓಪನ್ ಮಾಡೋಕ್ಕಾಗಲ್ಲ. ಓಪನ್ ಮಾಡಿ ತೋರ್ಸೋಣ. ನೀವು ನೋಡ್ಬೋದು, ಎಂಟಿದಾವಣ್ಣ.
ಹ್ಞೂ.
ನಾಲ್ಕು ಜೊತೆ ಆದರೆ ಇದ್ದಾವೆ. 1500 ರೂಪಾಯಿ ಹೇಳ್ತಾ ಇದ್ದಾರೆ. ಫೈನಲ್ ರೇಟು 1000 ರೂಪಾಯಿ ಆದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ತುಂಬ ಚೆನ್ನಾಗಿದ್ದಾವೆ. ಪರವಾಳ ಕೂಡ ಬರ್ತವೆ. ಅವ್ರ ಹತ್ರ ಇವ್ರ ಹತ್ರ ಪರವಾಳ ಕೂಡ ಸಿಗ್ತವೆ. ಅವ್ನ ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಯಾರಾದ್ರು ಸಂತೆಗೆ ಬಂದರೆ ಚಂದಾಪುರ ಸಂತೆಗೆ. ಅದಣ್ಣ ಅಣ್ಣ, ಈ ಒಂದು ರೇಟ್ ಅಣ್ಣ?
ಅಲ್ಲಿ.
ನೋಡಿ ಸ್ನೇಹಿತರೆ, ಇದು 3000 ಹೇಳ್ತಾ ಇದ್ದಾರೆ ಹುಂಜ. ಫೈನಲ್ ರೇಟ್ ಅಣ್ಣ ಇದು?
ಫೈನಲ್ ರೇಟೇ 3000.
ಫೈನಲ್ ರೇಟೇ 3000 ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಬಿಡಿಂಗ್ ಪ್ರಪೋಸ್ ಆಗುತ್ತೆ. ಚೆನ್ನಾಗಿದೆ ಹುಂಜ, ನೋಡ್ರಿ ಒಂದ್ಸಲ. ಎಷ್ಟಣ್ಣ ವಯಸ್ಸಿದಕ್ಕೆ?
6 ತಿಂಗಳು.
6 ತಿಂಗಳು ವಯಸ್ಸು, ಒಂದು 3 ಕೆಜಿ ಮೇಲೆ ಬರುತ್ತೆ. ಚೆನ್ನಾಗಿದೆ ನೋಡಿ. ಇದೇನು ರೇಟು?
ಬೇಕಾ ಗುರು?
ಹಾಂ, ಏನು ರೇಟು?
ಬೇಕಾ? ಹಾಂ, ಎಷ್ಟು ಕೊಡ್ತೀಯಾ?
ಎಷ್ಟು? YouTube channel.
ಎಷ್ಟು ಕೊಡ್ತೀಯಾ ಹೇಳಿ ಕೇಳ್ತೀನಿ.
ನೋಡಿ, 1800 ರೂಪಾಯಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ಹುಂಜ ಒಂದು 200 ರೂಪಾಯಿ ಕಮ್ಮಿ ಆದರೆ ಕೊಡ್ತಾರೆ. ವಯಸ್ಸು ಒಂದು 6 ತಿಂಗಳಿಂದ 8 ತಿಂಗಳು ಇರ್ಬೋದು ವಯಸ್ಸು.
ಹಂಗಂದ ಅಲ್ಲಲ್ಲ, ಆಟ ಲೇಟ್ ಹಂಗಂದ ಆಟ ಲೇಟ್ ಅಂದ ಅಣ್ಣ.
ಅಣ್ಣ, ಏನು ರೇಟು?
ಹಾಂ, ಏನು
ಏನು ರೇಟು? ನಾಟಿ ಕೋಳಿ ಏನು ರೇಟು? ಗಿರಿರಾಜ ಏನು ರೇಟು? ಟರ್ಕಿ ಕೋಳಿ ನಿಮ್ಮದೇನಾ?
ಸರ್ಕಿ ನಮ್ಮದೇ 400 ರೂಪಾಯಿ ಕೇಳಿದ್ವಿ ಸರ್ಕಿ.
ನೋಡಿ ಸ್ನೇಹಿತರೆ, ಟರ್ಕಿ 400 ರೂಪಾಯಿ ಕೆಜಿ ಹತ್ರ ಹೇಳ್ತಾ ಇದ್ದಾರೆ.
ಅದೇ ಅದೇ ಅದೇ.
ಆಮೇಲೆ ನಾಟಿ ಕೋಳಿ ಹೆಂಗೆ ಹೆಂಗೆ ಅಂತಪ್ಪ?
ಇದು 600 ರೂಪಾಯಿ.
ನಾಟಿ ಕೋಳಿ 600 ರೂಪಾಯಾ?
ಹಾಂ, 600.
ನಾಟಿ ಕೋಳಿ 600 ರೂಪಾಯಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲೆಲ್ಲ ರೇಟ್ ಸ್ವಲ್ಪ ಬೆಂಗಳೂರು ಹತ್ರ ಇರೋದ್ರಿಂದ ಸ್ವಲ್ಪ ರೇಟ್ಗಳು ಜಾಸ್ತಿ ಇರುತ್ತೆ.
ಹಾಂ,
ಹೊಸೂರು ಟು ಬೆಂಗಳೂರು ಹೈವೇನಲ್ಲಿ ನಡೆಯತಕ್ಕಂಥ ಚಂದಾಪುರ ಸಂತೆ ಇದು, ನೋಡ್ಬೋದು. ಟರ್ಕಿ ಬಂದು 400 ರೂಪಾಯಿ, ನಾಟಿ ಕೋಳಿ ಬಂದು 600 ರೂಪಾಯಿ. ಗಿರಿರಾಜ ಹೆಂಗಣ್ಣ?
450 ಅಣ್ಣ ಅದು. ನಾಟಿಗಳಾಗಿ ಮೇಯ್ತಾರೆ. ಇಲ್ಲಿ ನೋಡು, ಮಾಂಸ ನೋಡು ಹೆಂಗೈತೆ ಅಂತಿದ್ದ. ಇಲ್ಲಿ ನೋಡು, ಮಾಂಸ ನೋಡು, ಆ ಥರ ಗಿರ್ರಾಜ ಎಲ್ಲ ಅದು.
ಸ್ನೇಹಿತರೆ, ನಾಟಿ ಕೋಳಿನಲ್ಲಿ ಇಲ್ದಿರೋದು ಅಂತ ಹೇಳ್ತಾ ಇದ್ದಾರೆ.
ನೋಡು, ಅದು ಕಡಿಮೆ ನೋಡು, ಅದು ಗಿರ್ರಾಜ ಕಡಿಮೆ ಅದು ಅವ್ರದ್ದು ಅದು.
ಅದನ್ನು 450 ರೂಪಾಯಿ ನೋಡಿ ಸ್ನೇಹಿತರೆ, 450 ರೂಪಾಯಿ ಹೇಳ್ತಾ ಇದ್ದಾರೆ. ನಾಟಿ ಕೋಳಿ ಇಲ್ದಿರೋದು ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ನೋಡಿ,
ಮಟನ್ ಚೆನ್ನಾಗಿರುತ್ತೆ, ಚಿಕನ್ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಇವರು ವಾರ ವಾರನೂ ಬರ್ತಾರೆ ನೋಡಿ ಸ್ನೇಹಿತರೆ. ತಿಮ್ಮರಾಯಪ್ಪ ಅಂತ ಇವ್ರ ಹೆಸರು. ಇವ್ರು ಯಾವಾಗಲೂ ಬರ್ತಾರೆ ಸಂತೆಗೆ.
ವಾರ ವಾರ.
ವಾರ ವಾರ ಶನಿವಾರ ಶನಿವಾರ ಯಾವಾಗ ನಡೆಯುತ್ತೆ ಸಂತೆ ಇದು, ವಾರ ವಾರ ಬರ್ತಾರೆ. ಅವ್ರ ಫೋನ್ ನಂಬರ್ ಹೇಳ್ತಾರೆ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ನಿಮ್ಮ ಹೇಳ್ರಿ.
91 71 84 66 85.
91 71 84 66 85. ತಿಮ್ಮರಾಯಪ್ಪ ಅಂತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ನೀವು ಬಂದರೆ ನಿಮಗೆ ನಾಟಿ ಕೋಳಿ ಆಗಿರ್ಬೋದು, ಟರ್ಕಿ ಕೋಳಿ ಆಗಿರ್ಬೋದು, ಮತ್ತು ಗಿರಿರಾಜ ಕೋಳಿ ಆಗಿರ್ಬೋದು, ಎಲ್ಲ ಸಿಗುತ್ತೆ ಅವ್ರ ಹತ್ರ.
ಟರ್ಕಿ ಕೋಳಿ ಯಾವಾಗಲೂ ಎತ್ಕೊಂಬರಲ್ಲ, ಸಿಕ್ಕಿದ್ರೆ ಎತ್ಕೊಂಬರ್ತೀರಿ.
ಸಿಕ್ಕಿದಾಗ.
ಇಡಪ್ಪ.